ಹೌದು ಹೌದು ಹೌದು. ಈಗ ಇದರಲ್ಲಿ ಆತ ರೇಪಿಸ್ಟ್, ಅಪರಾಧಿ ಅಂತ ಪ್ರೂವ್ ಆಗಿದೆ. ನಮಗೆ ಕುತೂಹಲ ಇರೋದು ಶಿಕ್ಷೆ ಹೆಂಗಿರುತ್ತೆ, ಯಾವ ಪ್ರಮಾಣದಲ್ಲಿರುತ್ತೆ ಅಂತ.
ಹೌದು ಹ್ಮ್ ಮೇಡಮ್, ಏನಾಗುತ್ತೆ ನೋಡಿ, ಇದರಲ್ಲಿ ನನ್ನ ಅನುಭವದ ಪ್ರಕಾರ, ಪ್ರೊಫೆಷನಲ್ ನಾಲೆಡ್ಜ್ ಪ್ರಕಾರ, ಈ ಇಂಡಿಯಾದಲ್ಲಿ ಕನಿಷ್ಠ ಮಿನಿಮಮ್ ಟೆನ್ ಇಯರ್ಸ್ ಅಂತ ನಮ್ಮ ಎಲ್ಲಾ ಸಾಮಾನ್ಯ ಪ್ರಕರಣ, ರೇಪ್ ಪ್ರಕರಣಗಳಲ್ಲಿ ಮಾಡ್ಕೋತಾರೆ.
ಹ್ಮ್ ಹ್ಮ್
ಅಪ್ ಟು ಲೈಫ್ ಇಂಪ್ರಿಸನ್ಮೆಂಟ್ ತನಕ ಆಗುತ್ತೆ. ಆದ್ರೆ ಇಲ್ಲಿ ನ್ಯಾಯಾಧೀಶರು ಶಿಕ್ಷೆ ಕೊಡ್ಬೇಕಾದ್ರೆ ಒಂದು ಅವಕಾಶ ಕೊಡ್ತಾರೆ ಆರ್ಗ್ಯುಮೆಂಟ್ ಮಾಡ್ಲಿಕ್ಕೆ ವಕೀಲರ ಪ್ರಜ್ವಲ್ ರೇವಣ್ಣ ಪರ ವಕೀಲರಿಗೆ ಶಿಕ್ಷೆ ಪ್ರಮಾಣ ಕಮ್ಮಿ ಮಾಡಿ ಅಂತ ಕೇಳ್ಕೊಂತಾರೆ ಬಿಟ್ರೆ ಶಿಕ್ಷೆನ ಶಿಕ್ಷೆನ ಬಿಡುಗಡೆ ಕೊಡ್ತೀವಿ ಅಂತ ಕೇಳಕ್ ಬರೋದಿಲ್ಲ.
ಹ್ಮ್ ಹ್ಮ್ ಹಾ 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 ಓಕೆ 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 ಓಕೆ
ಅದಕ್ಕೆ ನಾಳೆ ಒಂದು ಅವಕಾಶ ಕೊಟ್ಟಿದ್ದಾರೆ ಅವ್ರಿಗೆ, ನೀವು ಆರ್ಗ್ಯುಮೆಂಟ್ ಮಾಡಿ ಶಿಕ್ಷೆ ಯಾಕೆ ಇಷ್ಟು ಶಿಕ್ಷೆ ಪ್ರಮಾಣ ಇಷ್ಟು ಕಮ್ಮಿ ಮಾಡಿ ಅಂತ ಕೇಳ್ಕೊಳಕ್ ಅವಕಾಶ ಇದೆ.
ಹಾ ಹಾ ಓಕೆ.
ಆದ್ರೆ ನ್ಯಾಯಾಧೀಶರು ನ್ಯಾಯಾಧೀಶರು ಆ ಪ್ರಕರಣದ ಒಂದು ತನಿಖೆಯನ್ನ ವಿಚಾರಣೆ ನಡೆಸಿ ಆ ವಿಕ್ಟಿಮ್ ಆ ವಿಕ್ಟಿಮ್ ಹೆಣ್ಮಗಳು ಯಾವ ರೀತಿ ಸ್ಟೇಟ್ಮೆಂಟ್, ಯಾವ ರೀತಿ ಅವಳು ಸಾಕ್ಷ್ಯ ನುಡಿದ್ದಾಳೆ, ಅದಕ್ಕೆ ಪ್ರಜ್ವಲ್ ರೇವಣ್ಣ ಅವರೇ ರೇಪ್ ಮಾಡಿದ್ದು ಅನ್ನೋಕ್ಕೆ ಏನೇನು ಆಧಾರಗಳನ್ನ, ಏನೇನು ಸಾಕ್ಷಿ ಆಧಾರಗಳನ್ನ, ಒಂದು ಆರ್ಟಿಕಲ್ ಎಮ್ಒನ ಮೆಮೊ ಆಫ್ ಆರ್ಟಿಕಲ್ಸ್ ನ, ಮತ್ತೆ ಲಿಸ್ಟ್ ಆಫ್ the witness ನ, ಮತ್ತೆ ಮತ್ತೆ ಜೊತೆಗೆ ಸಪೋರ್ಟಿಂಗ್ ವಿಟ್ನೆಸ್ ನ ಏನು ಅದ್ರ ಮೇಲೆ ಶಿಕ್ಷೆ ಅವರು ಏನು ಕನ್ಫರ್ಮೇಶನ್ ಬಂದಿದ್ದಾರೆ, ಆರೋಪಿ ಕನ್ವಿಕ್ಟ್ ಮಾಡಿದ್ದಾರೆ, ಅದಾದ್ಮೇಲೆ ಆ ಒಂದು ಪ್ರಮಾಣದ ಮೇಲೆ ಶಿಕ್ಷೆನ ನಿಗದಿ ನಾಳೆ ಮಾಡ್ತಾರೆ ಮೇಡಮ್.
ಹ್ಮ್ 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 ಸೊ ಅಲ್ಲಿಗೆ ಶಿಕ್ಷೆ ಪ್ರಮಾಣ ಕಡಿಮೆ ಮಾಡಿ ಮಹಾಸ್ವಾಮಿಗಳೇ ಅಂತ ಕೇಳೋ ಒಂದು ಅವಕಾಶ ಇರುತ್ತೆ ಅವ್ರ ಪರ ವಕೀಲರಿಗೆ.
ಹಲೋ, ಹಾ, ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ ಇದು. ಎಲ್ಲ ಎಲ್ಲ ಒಬ್ಬರಿಗೆ ಅಂತಲ್ಲ, ಪ್ರಜ್ವಲ್ ರೇವಣ್ಣ ಮಾತ್ರ ಅಲ್ಲ, ಇದು ಯಾವುದೇ ರೀತಿಯಾದ ಯಾವುದೇ ರೀತಿಯಾದ ವ್ಯಕ್ತಿ ಒಂದು ಪ್ರಕರಣದಲ್ಲಿ ಅವನು ಶಿಕ್ಷೆಗೆ ಒಳಗಾದಾಗ ಶಿಕ್ಷೆಯ ಪ್ರಮಾಣ ಕಮ್ಮಿ ಮಾಡಿ ಅಂತ ಕೇಳೋದು, ಅವಕಾಶ ಕೊಡೋದು, ಅದು ಕಾನೂನು ರೀತಿಯಲ್ಲಿ ಅವಕಾಶ ಇರ್ತಕ್ಕಂಥ ಅವಕಾಶ ಮೇಡಮ್ ಅದು.
ಹಾ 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 ಹ್ಮ್ ಈಗ ಈ ಇವ್ರ ಮೇಲೆ ನಾಲ್ಕು ಕೇಸ್ ದಾಖಲಾಗಿತ್ತು ಸರ್, ನಾಲ್ಕು ಎಫ್ I R ಆಗಿತ್ತು. ಅದರಲ್ಲಿ ಒಂದು ತೀರ್ಪು ಮಾತ್ರ ಬಂದಿರೋದು.
ಹಾ, ಹೌದು.
ಇನ್ ಮೂರಿನ ಅಂದ್ರೆ ಇನ್ ಮೂರ್ ಏನಿರುತ್ತೆ ಅದರ ತನಿಖೆ ಹೆಂಗಾಗುತ್ತೆ?
ಹಾ, ನೋಡಿ ಮೇಡಮ್, ನೋಡಿ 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 ತನಿಖೆ ಅಲ್ಲ ತನಿಖೆ ಅಲ್ಲ ತನಿಖೆ ಮುಗ್ದೋಗಿದೆ ನೋಡಿ. ತನಿಖೆಗೂ ಮತ್ತೆ ನ್ಯಾಯ ನ್ಯಾಯ ನ್ಯಾಯಾಲಯದ ಸಾಕ್ಷಿ ವಿಚಾರಣೆಗೂ ತುಂಬಾ ಡಿಫ್ರೆನ್ಸ್ ಇದೆ.
ಸಾರಿ, ಓಕೆ, ಸಾಕ್ಷಿ ವಿಚಾರಣೆ ಹೆಂಗಾಗುತ್ತೆ?
ತನಿಖೆ ಮಾಡೋದು ಪೊಲೀಸ್ನವರು. ಸಾಕ್ಷಿ ವಿಚಾರಣೆ ನೋಡಿ ಮೇಡಮ್, ರೇಪ್ ಕೇಸ್ಗಳಲ್ಲಿ ಸಾಕ್ಷಿ ವಿಚಾರಣೆ ಏನಂದ್ರೆ ಫಸ್ಟ್ ಆಫ್ ಆಲ್ ಅಲಿಗೇಷನ್ ಇರಬೇಕು. ಅಲಿಗೇಷನ್ ಮೇಲೆ ವಿಕ್ಟಿಮು ಯಾರು ನೊಂದ ಮಹಿಳೆ ಇರ್ತಾಳೆ, ಆ ನೊಂದ ಮಹಿಳೆ ನೊಂದ ಮಹಿಳೆ ಅತ್ಯಾಚಾರ ಆಗಿದೆ, ಸಾಕ್ಷಿಗಳು ಕೆಲವನ್ನ ಕಲ ಸಾಕ್ಷಿಗಳು ಕಲೆಕ್ಟ್ ಮಾಡ್ಕೊಂತಾರೆ. ಅದಕ್ಕೆ ಸಪೋರ್ಟ್ ಆಗಿ ಪೊಲೀಸ್ ಠಾಣೆ ಮುಂದೆ ಏನು ಏನು ಹೇಳಿಕೆ ನೀಡಿರ್ತಾಳೆ ಅಥವಾ ಏನು ಆರೋಪ ಮಾಡಿರ್ತಾಳೆ, ಆ ಆರೋಪನ ಮುನ್ ಮತ್ತೆ ನ್ಯಾಯಾಲಯದ ಮುಂದೆ ಆ ಹೇಳಿಕೆ ಅದೇ ಹೇಳಿಕೆನ ಮತ್ತೆ ಹೇಳ್ಬೇಕಾಗುತ್ತೆ. ಅದನ್ನ ಮರು ವಿಚಾರಣೆಯಲ್ಲಿ ಅದು ಮರು ವಿಚಾರಣೆಯಲ್ಲಿ ಆರೋಪಿ ಪರ ವಕೀಲರು ಸಾಬೀತು ಏನು ಆರೋಪ ಸಾಬೀತಿಲ್ಲದೆ ಇರೋವರು ಸಾಬೀತು ಆಗದ ರೀತಿಯಲ್ಲಿ ಅವರು ಆಕೆಗೆ ಕ್ರಾಸ್ ಎಕ್ಸಾಮಿನೇಷನ್ ಮಾಡ್ಬೇಕಾಗುತ್ತೆ. ಈ ಒಂದು ಪ್ರಕ್ರಿಯೆಯಲ್ಲಿ ಯಾರು ನೊಂದ ಮಹಿಳೆ ಮತ್ತು ಸಪೋರ್ಟೆಡ್ ಇನ್ವೆಸ್ಟಿಗೇಷನ್ ಆಫೀಸರ್ ಏನೇನು ಮೆಟೀರಿಯಲ್ ಕಲೆಕ್ಟ್ ಮಾಡಿರ್ತಾರೆ ಆ ಆಧಾರದ ಮೇಲೆ ಶಿಕ್ಷೆ ಆಗುತ್ತೆ ವಿನಃ ನೀವು ಈ ಈ ಈ ಪ್ರಕರಣ ಶಿಕ್ಷೆ ಆಯ್ತು ಇನ್ನೊಂದು ಪ್ರಕರಣ ಆಗುತ್ತೆ ಅಂತ ಹೇಳೋದು ತುಂಬಾ ತಪ್ಪಾಗುತ್ತೆ. ಅದು ಆ ರೀತಿ ಆಗಕ್ಕೆ ಸಾಧ್ಯನೇ ಇಲ್ಲ.
ಆ ಪ್ರಕರಣ ಆ ಪ್ರಕರಣಕ್ಕೆ, ಈ ಪ್ರಕರಣ ಈ ಪ್ರಕರಣಕ್ಕೆ.
ಹ್ಮ್ ಹ್ಮ್ ಹ್ಮ್
ಬಟ್ ಆದ್ರೆ ಪ್ರಭಾವ ಸ್ವಲ್ಪ ಪ್ರಭಾವ ಸ್ವಲ್ಪ ಬೀರುತ್ತೆ ಸಾಕ್ಷಿಗಳಲ್ಲಿ.
ಹ್ಮ್
ಸಾಕ್ಷಿಗಳು ಸ್ವಲ್ಪ ಧೈರ್ಯ ಬರುತ್ತೆ, ಸಾಕ್ಷಿಗಳು ಸ್ವಲ್ಪ ಧೈರ್ಯ ಬರುತ್ತೆ. ಪೊಲೀಸ್ ಠಾಣೆಯಲ್ಲಿ ವಿಚಾರಣೆ ಆಗೋ ಸಾಕ್ಷಿಗಳು, ಆ ಕೋರ್ಟ್ ವಿಚಾರಣೆ ಆಗೋ ಟೈಮಲ್ಲಿ ಅವರು ಏನು ಬದಲಾವಣೆ ಆಗದ ಸಾಕ್ಷ್ಯ ನೋಡಿದ್ರೆ ಪೊಲೀಸ್ನವ್ರಿಗೆ ಒಂದು ಹೆಸರು ಬರ್ತದೆ, ಹಾಗೂ ನೊಂದ ಮಹಿಳೆಯರಿಗೆ ಸ್ವಲ್ಪ ಒಂದು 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 ರೀತಿಯ ಸಮಾಧಾನ ಆಗುತ್ತೆ. ನಮ್ಮಲ್ಲಿ ಏನಾಗಿದೆ ಗೊತ್ತಾ, ನಮ್ಮ ವ್ಯವಸ್ಥೆ ಇಂಡಿಯಾದಲ್ಲಿ ನೂರಕ್ಕೆ ತೊಂಬತ್ತೈದು ಪರ್ಸೆಂಟ್ ಬರೀ ಎಲ್ಲ ತೊಂಬತ್ತೈದು ಪರ್ಸೆಂಟ್ ಎಲ್ಲ ಬರೀ ನ್ಯಾಯಾಲಯದಲ್ಲಿ ಕೇಸ್ ಹೋಗ್ಬಿಡ್ತವೆ. ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಾಗ್ತವೆ, ಚಾರ್ಜ್ ಶೀಟ್ ಫೈಲ್ ಮಾಡ್ತೀರಿ, ತೊಂಬತ್ತೈದು ಪರ್ಸೆಂಟ್ ಕೇಸ್ಗಳು ಕೋರ್ಟ್ ಅಲ್ಲಿ ಸಾಕ್ಷಿಗಳು ಹೇಳಿದ್ರೆ ಸಾಕ್ಷಿ ಕೊರತೆಯಿಂದ ಹೋಗ್ಬಿಡ್ತವೆ.
ಈ ಬಿರಿ ಪೌಟ್ ಅಂತೀವಲ್ಲ ಹಂಗೆ ಅಲ್ವಾ, ಬಿರಿ ಪೌಟ್ ಅಂತೀವಲ್ಲ ಆ ತರ.
ಹೌದು ಹೌದು ಮೇಡಮ್, ಹೌದು ಹೌದು ಮೇಡಮ್, ಹೌದು ಖಂಡಿತ, ಹೌದು ಮೇಡಮ್, ಹೌದು madam.
ಓಕೆ Thank you thank you sir, ಇಷ್ಟೊತ್ತು ಗ್ಯಾರಂಟಿ ನ್ಯೂಸ್ ಜೊತೆಗೆ ಮಾತಾಡೋದಕ್ಕೆ.